ಚೆನ್ನಾಗಿದೆ, ಒಂದು ಹೊಸ ಕಂಟೆಂಟ್ ಆಕ್ಚುಲಿ.
ಸಿನಿಮಾ ನಿಜವಾಗ್ಲೂ ಚೆನ್ನಾಗಿದೆ, ಆದ್ರೆ ಕನ್ನಡದಲ್ಲಿ ಬರಬಾರ್ದಿತ್ತು ಈ ಫಿಲಮು.
ಹೊಸ ತಂಡ ಪಾಪ. ಎಷ್ಟಕ್ಕೆ ಬದುಕಿದ್ರು ಒಂದಷ್ಟು ಅಗಲ ಬಟ್ಟೆ ಇದ್ರೆ ಮಾನ ಮುಚ್ಚುತ್ತೆ ಎಲ್ರ ಮುಂದೆ ಅನ್ನೋದು ಒಂದು ಕಾನ್ಸೆಪ್ಟ್ ಅಷ್ಟೇ.
ಯಾಕಂದ್ರೆ ನಮಗೆ ನಮ್ಮ ಕನ್ನಡಿಗರಿಗೆ ಏನಂತಂದ್ರೆ ಪರಭಾಷೆ ಫಿಲ್ಮ್ ಮೇಲೆ ತುಂಬಾ ವ್ಯಾಮೋಹ.
ದಯವಿಟ್ಟು ಎಲ್ಲ ನೋಡಿ.
ಫಿಲಮ್ ಇವ್ರು ಮಾಡಿರೋ ಆಕ್ಟಿಂಗ್ಗೆ ನೋಡಿ, ಇವತ್ತು ಹೇಳ್ತೀವಿ, ನೀವು ತೋರಿಸ್ತೀರಾ, ನಾವು ಹೇಳ್ತೀವಿ ಚೆನ್ನಾಗಿದೆ ಅಂತ.
ಹೊಸ ತಂಡ ಎಷ್ಟೇ ಮಾಡ್ಬೋದು, ಬಟ್ ಎಲ್ಲೆಲ್ಲೋ ಹೋಗ್ತೀರಾ, ನೋಡ್ತೀರಾ.
ಇಲ್ಲಿ ಬಂದವರೆಲ್ಲ ಹೇಳ್ತಾರೆ ಚೆನ್ನಾಗಿದೆ ಅಂತ.
ಇಂಥ ಹೊಸ ಕಲೆಯನ್ನು ಗುರುತಿಸಿ ದಯವಿಟ್ಟು ನಮ್ಮ ಕನ್ನಡಿಗರಿಗೆ ಎಲ್ರಿಗೂ ಕೇಳ್ಕೊಳ್ಳೋದು, ದಯವಿಟ್ಟು ಬಂದು ಎಲ್ಲ ಸಿನಿಮಾ ಥಿಯೇಟ್ರಲ್ಲೇ ನೋಡಿ.
ನೆಕ್ಸ್ಟ್ ವೀಕ್ ಥಿಯೇಟರ್ ಇರಲ್ಲ. ಫಸ್ಟ್ ಆಫ್ ಆಲ್ ಏನ್ ಮಾಡ್ತಾರೆ, ಇದರಲ್ಲಿ ಆ ಕಮೆಂಟ್ ಹಾಕೋರು ಅಂತ ಇರ್ತಾರೆ ಕೆಲವರು. ಅವರು ಕನ್ನಡದವರು, ಕನ್ನಡದಲ್ಲಿ ಜಾಸ್ತಿ ಏ ಡಬ್ಬ ಕಣ.
ಸೂಪರ್ ಸೂಪರ್ ಚೆನ್ನಾಗಿದೆ. ಹೊಸ ಕಂಟೆಂಟು, ಹೊಸಬ್ರೆ ಡೈರೆಕ್ಟ್ರು, ಎಲ್ಲ ಹೀರೋ ಹೊಸಬ್ರೆ.
ಇನ್ನೊಂದು ಏನಂದ್ರೆ ವ್ಯಾಮೋಹ ಏನಂದ್ರೆ ನಮ್ಮವರಿಗೆ ಇವತ್ತು ಅವ್ರ ಫ್ಯಾಮಿಲಿ ಜೊತೆ ಬರೋರು ಕಮೆಂಟ್ ಹಾಕಲ್ಲ.
ಆಕಾಶ್ ಅಂತ ಪಾಪ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಅವ್ರ ಫಿಲ್ಮ್ಗೆ ಹೋಗ್ತಾರೆ.
ಪ್ರತಿಯೊಂದು ಕ್ಯಾರೆಕ್ಟ್ರು ಒಂಥರ ಚೆನ್ನಾಗಿದೆ.
ಇನ್ನೊಂದು ಯಾವ್ದೋ ಒಂದು ಫಿಲಮ್ ಯಾವ್ದೋ ಒಂದು ಬಂದಿರುತ್ತೆ, ಯಾವ್ದೋ ಒಂದು ಭಾಷೆಯಲ್ಲಿ ನೋಡಿರ್ಬೇಕಾದ್ರೆ ಅಕ್ಕಪಕ್ಕದ ಮನೆಗೆ ಬಂದ್ಬಿಟ್ಟು ಹೇಳ್ಬೇಕು, ಒಂದು ಫಿಲಮ್ ನೋಡ್ಕೊಂಡ್ ಬಂದೆ ಯಾವ್ದು ಅಂತ ಕೇಳಿದ್ರೆ ಅದು ಯಾವ್ದೋ ಕನ್ನಡದ ಫಿಲ್ಮ್ ಅಲ್ಲಿ.
ಸ್ವಲ್ಪ ಸ್ಟಾರ್ಟಿಂಗ್ ಒಂಚೂರು ಬೋರ್ ಅನ್ಸುತ್ತೆ, ಅದೇನು ತಲೆಗೆಡ್ಸ್ಕೊಬೇಡಿ. ಒಂದು ಒಳ್ಳೆ ಸೆಂಟಿಮೆಂಟ್ ಆಗಿ ಒಂದು ಕಂಟೆಂಟ್ ಕೊಟ್ಟಿದ್ದಾರೆ ಹೊಸ ತಂಡ. Thank you, thanks.
ಸರ್ ಫಿಲಮ್ ಸರ್ ನಿಜವಾಗ್ಲೂ ಹೇಳ್ತೀನಿ, ಒಂದು ನಿಕ್ಕರ್ನ ಕತೆ ಅಂತ ಇರ್ಬೇಕಾಗಿತ್ತು, ಚೆನ್ನಾಗಿತ್ತು. ಅಂದ್ರೆ ಆಮೇಲೆ ಸ್ವಲ್ಪ ಸಂಸ್ಕೃತಿ ಅದಿದೆಲ್ಲ ಇದೆ, ರಿಯಾಲಿಟಿ ಬಿಡಿ. ಒಬ್ಬ ಪ್ರತಿಯೊಬ್ಬಂದ ಕನ್ನಡದಲ್ಲಿ ಏನಿದೆ ಅದೊಂದು ಬಂದೇ ಬರುತ್ತೆ. So like that sir. Acting ಬಗ್ಗೆ ಹೇಳ್ಬೇಕಂದ್ರೆ ನಿಜ ಹೇಳ್ತೀನಿ, ಒಬ್ಬ ಹಿಂದಿಯಲ್ಲಿ ಏನಾದ್ರೂ ಈ ಸಿನಿಮಾ ಬಂದಿದ್ರೆ ಸರ್, ದೇವರನ್ನಾಗಿ ಹೇಳ್ತೀನಿ, ಅವ್ರ ಆಕ್ಟಿಂಗ್ಗೆ ಇವತ್ತು ಕೆಲವೊಂದು ಫಿಲಮ್ಗಳೈತೆ ಹಿಂದಿಯಲ್ಲ ನಾವು ನೋಡ್ದಂಗೆ ಕಾಮಿಡಿ ಆ ಲೆವೆಲಲ್ಲಿ ವರ್ಕೌಟ್ ಆಗ್ತಾ ಇತ್ತು ಸರ್. ಬಟ್ ಕನ್ನಡದಲ್ಲಿ ಇವಾಗಲೇ ಹೇಳ್ತೀನಿ, ನಾವು ಚೆನ್ನಾಗಿದೆ ಅಂತ ಹೇಳ್ತೀವಿ, ನೆಕ್ಸ್ಟ್ ವಾರ ಇಲ್ಲಿ ಇರಲ್ಲ ಸರ್ ಫಿಲಮು, ಯಾರು ನೋಡಲ್ಲ ಸರ್. ಸುಮ್ಮನೆ ಹೊಸಬ್ರಿಗೆ ವ್ಯಾಲ್ಯೂನೇ ಇಲ್ಲ ಸರ್.
ಫಿಲಮ್ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು, ಚೆನ್ನಾಗಿದೆ.
ಹೇಳಿ ಸರ್, ಸಿನಿಮಾ ಹೇಗಿದೆ ಹೇಳಿ ಸರ್.
ರಾಜಕೀಯ ಒಂದು ಬೆತ್ತ ಪ್ರಪಂಚ ಆಗಿದೆ, ಅದಕ್ಕಿಂತ ಈ ಲಂಗೋಟಿ ಪ್ರಪಂಚ ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಸರ್ ಹೇಳಿ, ಲಂಗೋಟಿ ಹೆಂಗಿದೆ? ನಂದೇ ಗುರು, ನಂದು ಉದುರಿಸ್ಬಿಟ್ರೆ ಹೆಂಗೆ ನೀವು?
Thank you sir, thank you. Movie ಚೆನ್ನಾಗಿದೆ, ದಯವಿಟ್ಟು ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಸಂಜಯ್ ಅವ್ರು ಕಷ್ಟಪಟ್ಟು ಮಾಡಿದ್ದಾರೆ, ನೋಡಿ ಮೂವಿ ಚೆನ್ನಾಗಿದೆ, ಒಳ್ಳೆ ಕಂಟೆಂಟ್ ಇದೆ, ನೋಡಿ.
ಮೇಡಮ್, ಹೇಗಿದೆ ಫಿಲಮ್? ಹೇಗೆ ಸರ್ ಫಿಲಮ್?
ಬರೀ ಕೈಯೇ ಬರ್ತೈತಪ್ಪ.
ಚೆನ್ನಾಗಿದೆ
ಲಂಗೋಟಿ ಸಿನಿಮಾ ಹೆಂಗಿದೆ ಹೇಳಿ?
ಸೂಪರ್ ಸಿನಿಮಾ, ಒಂದು ಅದ್ಭುತವಾದ ಕ್ಲೈಮ್ಯಾಕ್ಸ್, ಯಾರು ಊಹೆನೆ ಮಾಡಿರ್ಲಿಕ್ಕಿಲ್ಲ, ತುಂಬಾ ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ ಸರ್ ಸಿನಿಮಾ, ಎಲ್ಲರೂ ನೋಡ್ಬೋದು, ಸಖತ್ತಾಗಿದೆ. ಸೆಕೆಂಡ್ ಹಾಫ್ ಮಾತ್ರ ಸಖತ್ತಾಗಿದೆ.
ಫ್ಯಾಮಿಲಿ ಓರಿಯೆಂಟೆಡ್ ಫಿಲ್ಮ್ ಸೂಪರ್, ಎಲ್ಲರೂ ನೋಡಿ.
ಮತ್ತೆ ಇದು ಒಂದು ಯೂನಿಕ್ ಕಾನ್ಸೆಪ್ಟ್ ಯೂಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಚೆನ್ನಾಗಿದೆ ಸರ್. ಬಟ್ಟೆ, ಒಳ್ಳೆ ಬಟ್ಟೆ ಯಾವುದು ಬಗ್ಗೆ, ಬಟ್ಟೆ ಬಗ್ಗೆ ತೆಗ್ದಿದ್ದಾರೆ, ಪರಿಸರ ಬಗ್ಗೆ ತೆಗ್ದಿದ್ದಾರೆ. ಚೆನ್ನಾಗಿದೆ ಸರ್. ನಮ್ಮ ಪರಿಸರ ಹೆಂಗಿರ್ಬೇಕು ಅನ್ನೋದು ಬಗ್ಗೆ ತೆಗ್ದಿದ್ದಾರೆ. ತುಂಬ ಚೆನ್ನಾಗಿದೆ ಸರ್. ಆದರೆ ಅರ್ಥ ಮಾಡ್ಕೋಬೇಕಾದ್ರೆ ಫಿಲಮಿಂದ ಏನು ಅರ್ಥ ಆಗುತ್ತೆ ಅನ್ನೋದು ಅರ್ಥ ಮಾಡ್ಕೋಬೇಕು ಸರ್. ಚೆನ್ನಾಗಿದೆ.